ನ್ಯಾಯವಾದಿ ಲಾಗೈಡ್ ವೆಂಕಟೇಶ್ ಅವರು ನಮ್ಮ ಹುಣಸೂರು ತಾಲೂಕಿನ ಹಿಂಡಗುಡ್ಲು ಗ್ರಾಮದವರು, ನಮ್ಮ ಸ್ನೇಹಿತರು. ಅವ್ರ ಹುಟ್ಟಿದ ಹಬ್ಬದ ಅಂಗವಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಎಲ್ಲ ಅವ್ರ ಬಯಕೆಗಳು ಎಲ್ಲವನ್ನು ಚಾಮುಂಡೇಶ್ವರಿ ಈಡೇರಿಸಬೇಕು. ಅವ್ರು ಯಾವಾಗಲೂ ಕೂಡ ಇನ್ನೂ ಹೆಚ್ಚಿನ ಜನರಿಗೆ ನ್ಯಾಯ ಸಿಗುವಂಥ ದಿಕ್ಕಲ್ಲಿ ಅವ್ರಿಗೆ ಹೆಚ್ಚು ಶಕ್ತಿಯನ್ನು ದೇವರು ಕರುಣಿಸಲಿ ಅಂಥೇಳಿ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸಿ.
ನನ್ನ ಆತ್ಮೀಯರು ಆದಂಥ ಎಚ್.ಎನ್. ವೆಂಕಟೇಶ್ ಅವರಿಗೆ ಇವತ್ತು ಹುಟ್ಟುಹಬ್ಬ. ಅದನ್ನು ನಾವೆಲ್ಲರೂ ಕೂಡ ನಮ್ಮ ಲಾಗೈಡ್ ಬಳಗದಿಂದ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ವೆಂಕಟೇಶ್ ಅವರ ವೃತ್ತಿ ವಕೀಲರಾದರೂ ಕೂಡ ಸಾಮಾಜಿಕ ಕಳಕಳಿಯನ್ನು ಇಟ್ಟಿರತಕ್ಕಂಥ ವ್ಯಕ್ತಿ. ಯಾರೇ ಕಷ್ಟದಲ್ಲಿ ಬಂದರೂ ಕೂಡ, ಕಕ್ಷಿಗಾರರಿರ್ಬೋದು, ಅವರ ಗ್ರಾಮದಿಂದ ಬರ್ತಕ್ಕಂಥ ಜನ ಇರ್ಬೋದು, ಯಾರೇ ಇರ್ಬೋದು, ಕೂಡಲೇ ಸ್ಪಂದಿಸಿ ತನ್ನ ಕೈಲಾದಂಥ ಸಹಾಯ ಮತ್ತು ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಭಾಳಷ್ಟು ಜನ ಜನ್ಮ ತಾಳ್ತಾರೆ, ಕೊನೆಗೆ ಅವರು ಒಂದಿನ ಇರಲ್ಲ. ಆದರೆ ಅವ್ರು ಮಾಡಿರ್ತಕ್ಕಂಥ ಒಂದು ಸೇವೆ, ಒಂದು ಕೆಲಸ ಯಾವತ್ತೂ ಕೂಡ ಸ್ಮರಣೀಯವಾಗಿರ್ತದೆ. ಸೊ ಅಂಥ ಒಂದು ಪಟ್ಟಿಯಲ್ಲಿ ಸೇರಿರ್ತಕ್ಕಂಥವ್ರು ವೆಂಕಟೇಶ್, ನನ್ನ ಆತ್ಮೀಯರು. ಅವರಿಗೆ ತಾಯಿ ಚಾಮುಂಡೇಶ್ವರಿ ಮತ್ತು ಅವ್ರು ಪೂಜೆ ಮಾಡ್ತಕ್ಕಂಥ ಎಲ್ಲ ದೇವರು ಅವರಿಗೆ ರಕ್ಷಣೆಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ದೇವರಲ್ಲಿ ಪ್ರಾರ್ಥಿಸಿ ನಾನು ಅವರಿಗೆ ಶುಭಾಶಯವನ್ನು ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ಎಲ್ಲ ಸಿಬ್ಬಂದಿ ಪರವಾಗಿ, ನನ್ನ ಆತ್ಮೀಯ ಮಿತ್ರರ ಪರವಾಗಿ ಶುಭವನ್ನು ಕೋರ್ತಾ ಇದ್ದೀನಿ.
ನನ್ನ ಆತ್ಮೀಯ ಮಿತ್ರರು, ಮೈಸೂರು ವಕೀಲರ ಸಂಘದ ಹಿರಿಯ ವಕೀಲರು ಹಾಗೂ ಲಾಗೈಡ್ ಸಂಪಾದಕರು ಆದ ಶ್ರೀ ಎಚ್.ಎನ್. ವೆಂಕಟೇಶ್, ನಮಗೆಲ್ಲ ವೆಂಕಟೇಶ ಅಂತಲೇ ನಾವು ಕರೆಯೋದು. ಭಾಳ ಪ್ರೀತಿ, ವಿಶ್ವಾಸ. ಬಹಳ ವರ್ಷಗಳಿಂದ ನಾವು ಮೈಸೂರು ವಕೀಲರ ಸಂಘದಲ್ಲಿ ವಕೀಲಿ ವೃತ್ತಿ ಮಾಡಿಕೊಂಡು, ಅದರ ಜೊತೆಗೆ ಅವರು ಮಾಡುವ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳಲ್ಲೂ ಕೂಡ ಅವ್ರ ಜೊತೆಯಾಗಿ ನಿಂತ್ಕೊಂಡು ಮಾಡಿದ್ದೀವಿ. ಅವರಿಗೆ ಈ ಒಂದು ಹುಟ್ಟುಹಬ್ಬದ ದಿನ ದೇವರು ಎಲ್ಲ ಆರೋಗ್ಯ, ಐಶ್ವರ್ಯ ಮತ್ತು ಸುಖ ನೆಮ್ಮದಿ ನೀಡಲಿ ಅಂತ ನಾನು ಪ್ರಾರ್ಥಿಸ್ಕೋತೀನಿ. ಒಂದು ಘಟನೆ ಅಂತ ಹೇಳೋಕ್ಕೆ ಆಗಲ್ಲ. ಅವರು ಪ್ರತಿದಿನ ನಮ್ಮ ಜೊತೆ, ನಾವು ಯಾರಿಗೆ ಕಷ್ಟ ಇರಲಿ ಅವರು ಸಹಾಯಕ್ಕೆ ಧಾವಿಸಿ ಹೋಗ್ತಾರೆ. ಅದೇ ಅವರ ಒಂದು ಅತ್ಯುತ್ತಮವಾದ ಗುಣ ನಾನು ಕಂಡಂಗೆ. ಆಮೇಲೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಅವರಿಗೆ ಶುಭ ಆಗಲಿ ಅಂತ ನಾನು ಹಾರೈಸ್ತೀನಿ.
ನಮ್ಮ ಲಾಗೈಡ್ ಮಾಸ ಪತ್ರಿಕೆಯ ಸಂಸ್ಥಾಪಕರು ಹಾಗೂ ಹಿರಿಯ ವಕೀಲರಾದ ಲಾಗೈಡ್ ವೆಂಕಟೇಶ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಪ್ರತಿಯೊಂದು ಹಂತದಲ್ಲೂ ಕೂಡ ವಕೀಲರ ಬೆನ್ನೆಲುಬಾಗಿ ಕಿರಿಯ ವಕೀಲರುಗಳಿಗಾಗಲಿ, ಅವರ ಸಮಕಾಲೀನ ವಕೀಲರುಗಳಾಗಲಿ, ಯಾವುದೇ ಸಮಸ್ಯೆ ಬಂದರೆ ಅದು ಕೋರ್ಟಿನ ಸಮಸ್ಯೆ ಇರ್ಬೋದು ಅಥವಾ ಹೊರಗಡೆ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಬಂದರೂ ಕೂಡ ಅವ್ರ ಕೈಲಿ ಆದ ಮಟ್ಟಕ್ಕೆ ಅವರಿಂದ ಪ್ರಯತ್ನ ಪಟ್ಟು ಆಗಲಿಲ್ಲ ಅಂದರೂ ಯಾವ ಕಡೆಯಿಂದ ಆ ಕೆಲಸ ಆಗುತ್ತೆ ಅನ್ನೋದನ್ನು ಪತ್ತೆ ಹಚ್ಚಿ ಕೆಲಸ ಮಾಡಿಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಒಳ್ಳೆ ಸಮಾಜಮುಖಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಅವರು. ಇತ್ತೀಚಿನ ದಿನಗಳಲ್ಲಿ ಅವರು ವಕೀಲರು ಅನ್ನೋದಕ್ಕಿಂತ ಸಮಾಜ ಸೇವಕರು ಅನ್ನೋದರಲ್ಲಿ ಅತಿಯಾಗಿ ಗುರುತಿಸ್ಕೊಂಡು ಜನಗಳ ಹಿಂದೆ ನಿಂತಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಆರ್ಥಿಕವಾಗಿ ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇನ್ನೂ ಸಾವಿರಾರು ಜನಕ್ಕೆ ಸೇವೆ ಮಾಡುವಂಥ ಒಂದು ಕೆಲಸ ಶಕ್ತಿಯನ್ನು ಕೊಡಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿಯಲ್ಲಿ ಮತ್ತೊಮ್ಮೆ ಬೇಡ್ಕೊತಾ ಇದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ವೆಂಕಟೇಶಣ್ಣವರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏಕೆಂದರೆ ನಾನು ಅವ್ರಿಗೆ ಪರಿಚಯ ಆದಾಗ ಒಂದು 17 ವರ್ಷದ ಹುಡುಗ. ಆವಾಗ ನಮ್ಮ ತಂದೆ ತೀರ್ಕೊಬಿಟ್ಟಿದ್ರು. ನಮ್ಮ ತಂದೆ ಸ್ಥಾನದಲ್ಲಿ ನಿಂತು ನನಗೆ ತುಂಬ, ಇವತ್ತು ನನಗೆ ನಂದು 41 ವರ್ಷ. ಅವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನಂಥ ಹುಡುಗ ಯುವಕರನ್ನ ನೂರಾರು ಜನ ಬೆಳೆಸೋರೆ, ಸಹಾಯ ಮಾಡೋರೆ. ಇವತ್ತಿಗೂ ನಾನು ಈ ಲೆವೆಲ್ ಬೆಳಿಬೇಕು ಅಂದರೆ ನಮ್ಮ ತಾಯಿ ಮನೆ ಕೆಲ್ಸಕ್ಕೆ ಹೋಗೋರು, ಊಟನೂ ಕೂಡ ಇರಲಿಲ್ಲ. ಅಂಥ ಕಡು ಪರಿಸ್ಥಿತಿಲಿ ನನ್ನ ಜೊತೆಗೆ ಹಾಕೊಂಡು ಸ್ವಂತ ತಮ್ಮನಾಗಿ ನನ್ನ ಬೆಳೆಸಿ ಇವತ್ತು ನಗರ ಪಾಲಿಕೆ ಸದಸ್ಯನಾಗಿ ಇವತ್ತೇನಾರು ಆಗಬೇಕು ಅಂದರೆ ಅದು ಲಾಗೈಡ್ ವೆಂಕಟೇಶಣ್ಣವರೇ ಕಾರಣ. ಯಾಕಂದರೆ ಎಲ್ಲ ಲಾಯರ್ಗಳು ಒಂದು ವೃತ್ತಿಲಿ ಒಂದು ಫೀಜು ಕಡ್ಡಾಯವಾಗಿ ತಗೊಂಡೇ ತಗೋತಾರೆ. ಆದರೆ ಲಾಗೈಡ್ ವೆಂಕಟೇಶಣ್ಣವರು ರವರು ಬಡವ್ರಿಗೆ ಬಗ್ಗರಿಗೆ ಯಾರ ಹತ್ರನೂ ಕೂಡ ಫೀಸ್ ಕೂಡ ತಗೊಳ್ಳಲ್ಲ. ಯಾವುದೇ ಜಾತಿಯವನ್ನ ಆಗ್ಬೋದು, ಯಾವುದೇ ಪಕ್ಷದವನು, ಇಂಥ ವ್ಯಕ್ತಿ ದೇವರಂತೂ ನೋಡೋಕ್ಕಾಗಲ್ಲ. ಇವ್ರ ರೂಪದಲ್ಲಿ ನಾವು ದೇವರಾಗಿ ನೋಡ್ಬೋದು. ಹಾಗಾಗಿ ಇವರು 100 ವರ್ಷ ಬಾಳಲಿ, 100 ವರ್ಷ ಇನ್ನೂ ಅಭಿವೃದ್ಧಿ, ಜನಗಳು ಬಡವರ ಪರವಾಗಿ ನಿಂತು ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.